ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ನಿನ್ನೆ ಬೆಂಗಳೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಎರಡನೇ ರಾಜ್ಯ ಮಟ್ಟದ ಸಮ್ಮೇಳನದ ಪೂರ್ವಭಾವಿ ಸಭೆ ಜರುಗಿತು. ಇದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡಿದ್ದು, ದೇವನಹಳ್ಳಿ ಪಟ್ಟಣದ ಹೊರವಲಯದಲ್ಲಿರುವ ವಸುಂಧರಿ ರೆಸಾರ್ಟ್ನಲ್ಲಿ ಈ ಸಭೆಯನ್ನು ಏರ್ಪಡಿಸಲಾಗಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡು, ಇದಕ್ಕೆ ಮುಖ್ಯಮಂತ್ರಿಗಳ ಅಧೀಕ್ಷಕರು ಅಂದರೆ ಸಹಾಯಕ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಅಮೃತೇಶ್ ಅವರು ಈ ಒಂದು ರಾಜ್ಯ ಮಟ್ಟದ ಎರಡನೇ ರಾಜ್ಯ ಮಟ್ಟದ ಸಮ್ಮೇಳನದ ಲಾಂಛನವನ್ನು ಉದ್ಘಾಟನೆ ಮಾಡುವ ಮೂಲಕ ಈ ಒಂದು ಸಭೆಗೆ ಚಾಲನೆ ನೀಡಿದರು. ಈ ಒಂದು ಸಭೆಯಲ್ಲಿ ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರುಗಳು ಹಾಗೂ ತಾಲೂಕಾ ಅಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಜರಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಅಂದರೆ ನಿನ್ನೆ 30 ಜನವರಿ 2024 ಅಂದರೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪುಣ್ಯತಿಥಿ. ಆದ್ದರಿಂದ ಸ್ವತಂತ್ರ ಪೂರ್ವದಲ್ಲಿ ಮಹಾತ್ಮ ಗಾಂಧಿಯೂ ಕೂಡ ಒಬ್ಬ ಮಹಾನ್ ಪತ್ರಕರ್ತರೆಂದು ಅವರ ಬಗೆಗಿನ ವಿಶೇಷಗಳನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಯುತ ಜಗಳೂರ್ ಸರ್ ಅವರು ಎಲ್ಲ ಮಾಧ್ಯಮ ಮಿತ್ರರಿಗೆ ತಿಳಿಸಿಕೊಡುವುದರ ಮೂಲಕ ಹಾಗೆ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಎಲ್ಲ ಕುಂದು ಕೊರತೆಗಳ ಬಗ್ಗೆ ಹಾಗೂ 16,000 ನೊಂದಂತ ಪತ್ರಕರ್ತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಈ ಒಂದು ಎರಡನೇ ರಾಜ್ಯ ಮಟ್ಟದ ಸಮ್ಮೇಳನ ಅದ್ದೂರಿಯಾಗಿ ಜರುಗಲು ಏನೇನು ಪೂರ್ವ ತಯಾರಿ ನಡೆಸಬೇಕು ಅದನ್ನೆಲ್ಲ ನಿನ್ನೆ ಸಮಗ್ರವಾಗಿ ಚರ್ಚಿಸಲಾಯಿತು. ಬನ್ನಿ ನೋಡೋಣ.
ಇಲ್ಲಿ ನೋಡಿ ಸರ್.
ರಾಧಾಕೃಷ್ಣ ಅವರು. ಜಿಲ್ಲೆಗೆ ಒಳಪಡುವಂತಹ ಎಲ್ಲ ತಾಲೂಕುಗಳಿನ ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ಇತಿಹಾಸದ ನೆನಪಿಸುವಂತಹ ಒಂದು ಚಿತ್ರಣವನ್ನು ತೋರಿಸುತ್ತೆ. ಅಂತ ಒಂದು ಲಾಂಛನವನ್ನ ಈ ದಿನ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಯವರು, ವಿಶೇಷ ಕಾರ್ಯದರ್ಶಿಯವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು.
ಯಾಕಂದ್ರೆ ಈ ಒಂದು ಬೆಂಗಳೂರು ರಾಜಧಾನಿ ಒಳಗ ರಾಜಧಾನಿಯಿಂದ ಎಷ್ಟು ದೂರ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ನಮ್ಮ ಎರಡನೇ ರಾಜ್ಯ ಮಟ್ಟದ ಸಮ್ಮೇಳನ ಪೂರ್ವ ಸಭೆ ಇದನ್ನ ಆರ್ಗನೈಸ್ ಮಾಡುವಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಇಲ್ಲೆಲ್ಲ ಪತ್ರಕರ್ತರಿಗೂ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯಿಂದ ನಾನು ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಿಗೆ, ನಮ್ಮ ತಾಲೂಕಾಧ್ಯಕ್ಷರಿಗೆ ನಂದೊಂದು ರಿಕ್ವೆಸ್ಟ್ ಐತಿ. ನಮ್ಮ ಸಂಘಟನೆ ಒಳಗೆ ಸ್ವಲ್ಪ ಬೋಗಸ್ ಪತ್ರಕರ್ತರು ಭಾಳ ಆಗತ್ತಾರ. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ID card issue ಮಾಡಿ ಒಂದು ಏನೋ ಒಂದು ಪೋಸ್ಟ್ ಕೊಡ್ಬೇಕಂದ್ರೆ ಹಿನ್ನೆಲೆ ವಿಚಾರಿಸಿ ಮಾಡ್ಕೊಡ್ರಿ ಅನ್ನೋದು ಒಂದು ನನ್ನ ರಿಕ್ವೆಸ್ಟ್. ನಾ ಎಲ್ಲ ಜಾಸ್ತಿ ಮಾತಾಡೋಷ್ಟು ನಾ ದೊಡ್ಡವಲ್ಲ. ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳಿ ನಾನು ಎರಡು ಮಾತು.
ಇವತ್ತು ನಮಗೆ ಪತ್ರಕರ್ತರಿಗೆ ಒಂದು ಮರೆಯಲಾರದ ದಿನ. ನುಡಿದಂತೆ ನಡೆದ, ನಡೆದಂತೆ ನುಡಿದ ಒಬ್ಬ ಮಹಾತ್ಮ ಇದ್ರು ನಮ್ಮಲ್ಲಿ, ಅವರೇ ಮಹಾತ್ಮ ಗಾಂಧೀಜಿಯವರು. ಅವರು ಆಕಸ್ಮಿಕವಾಗಿ ಜನವರಿ 30ರಂದು ನಿಧನ ವಾರ್ತೆಯನ್ನು ನಾವು ಕೇಳುವಂಥ ಸಂದರ್ಭ ಬರುತ್ತೆ. ಅವರು ಹಿರಿಯ ಪತ್ರಕರ್ತರಾಗಿ ಇಡೀ ನಾಡಿಗೆ ದೊಡ್ಡ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವರು ಯಂಗ್ ಇಂಡಿಯಾ, ಹರಿಜನ್ ಅನ್ನೋ ಪತ್ರಿಕೆಯನ್ನು ಎರಡು ನಡೆಸ್ತಾ ಇದ್ರು. ಆ ಪತ್ರಿಕೆ ನಡೆಸುವಾಗ ಅವ್ರ ಮಗನಿಗೆ ಹೇಳ್ತಾರೆ, ಪತ್ರಿಕೆ ನಡೆಸೋದಕ್ಕೆ ಎಲ್ಲರಿಗೂ ಹಣಕಾಸಿನ ತೊಂದರೆ ಇದ್ದೇ ಇರುತ್ತೆ, ಅದಕ್ಕೆ ಜಾಹೀರಾತು ಅಂತೂ ಬೇಕಾಗುತ್ತೆ. ಆದರೆ ನಾನು ನಿಮಗೆ ಇವತ್ತು ಅಡ್ವೈಸ್ ಮಾಡ್ತಾ ಇದ್ದೀನಿ, ಯಾರಾದರೂ ಸಾರಾಯಿ ಅಂಗಡಿಯವನು ಜಾಹೀರಾತು ಕೊಟ್ಟರೆ ನೀನು ಹಾಕಬೇಡ, ಯಾರು ಕಳ್ಳ ಕದೀಮರು ನಿಮಗೆ ಅದಕ್ಕೆ ಸಹಾಯ ದಾನ ಕೊಡ್ತಾರೆ ಅಂತಂದರೆ ದಯವಿಟ್ಟು ನಿಮಗೆ ಆ ಪತ್ರಿಕೆನೇ ನಿಲ್ಲಿಸ್ಬಿಡಿ, ಅಂಥ ಪತ್ರಿಕೆ ಬೇಕಾಗಿಲ್ಲ ಅಂತ. ಇದು ದೊಡ್ಡ ಸಂದೇಶ, ಇದು ನಮ್ಮ ಪತ್ರಕರ್ತರಿಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲಾದರೂ ಒಂದು ಜಾಹೀರಾತು ಸಿಗುತ್ತೆ ಅಂದರೆ ಅದು ಯಾವ ನಮಗೆ ಸಿಗೋದೇ ಬೇರೆ ಅನ್ಯ ಮಾರ್ಗದಿಂದ ದುಡ್ಡು ಹೇರಳವಾಗಿ ಮಾಡಿರುವಂಥ ಲೆಕ್ಕದಲ್ಲಿ ಸಿಗೋದು. ಆದರೆ ಗಾಂಧೀಜಿಯವ್ರ ತತ್ವ ಅದಾಗಿರಲಿಲ್ಲ. ಇಡೀ ದೇಶಕ್ಕೆ ಪ್ರಾಮಾಣಿಕತೆಯಿಂದ ಬದುಕುವ ಮಾರ್ಗವನ್ನು ತೋರಿಸ್ಕೊಡ್ಲಿಕ್ಕೆ ಪತ್ರಿಕೋದ್ಯಮ ದೊಡ್ಡ ಮಾರ್ಗ ಅಂತ ತೋರಿಸ್ಕೊಟ್ಟಿದ್ರು. ಅವ್ರ ಕಾಲದಲ್ಲಿ ಅನೇಕ ಅಡೆತಡೆಗಳು ಬಂದು ಪತ್ರಿಕೆ ನಿಲ್ಲಿಸುವಂಥ ಸ್ಟೇಜ್ ಬಂತು. ಪತ್ರಿಕೆ ಆಗ ಭಾಳ ಸಿಗೋದೇ ಕಷ್ಟ ಆಗ್ತಾಯಿತ್ತು ಕಡಿಮೆ ರೇಟಿಗೆ. ಅಂಥದ್ರಲ್ಲಿ ಗಾಂಧೀಜಿಯವರು ಆ ಪತ್ರಿಕೆಗಳನ್ನು ಮುನ್ನಡೆಸಿ ಅದರ ಮೂಲಕ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿ ಬ್ರಿಟಿಷರನ್ನು ಹೊಡೆದೋಡಿಸ್ಲಿಕ್ಕೆ ಏನು ಬೇಕು ಅದನ್ನೆಲ್ಲವನ್ನೂ ಪತ್ರಿಕೆ ಮೂಲಕ ತರ್ತಾ ಇದ್ರು. ಅವ್ರ ಥರನೇ ಬಾಲಗಂಗಾಧರ ತಿಲಕ್ ಅವರೆಲ್ಲ ದೊಡ್ಡ ದೊಡ್ಡ ಪುಣ್ಯಾತ್ಮರು ಅವರೆಲ್ಲ. ಇವತ್ತು ನಾವು ಅವರನ್ನು ಸ್ಮರಣೆ ಮಾಡ್ಕೋಬೇಕಾಗಿದೆ. ಆದ್ಮೇಲೆ ನುಡಿದಂತೆ ನಡೆದ ಒಬ್ಬ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರು. ನನಗೆ ಅರ್ಹತೆ ಇದೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ, ಯಾಕೆಂದ್ರೆ ನನಗೆ ಗಾಂಧೀಜಿ ಅವಾರ್ಡ್ ಬಂದಿದೆ. ನನಗೂ ಅವ್ರಿಗೂ ಒಂದೇ ಒಂದು.
ತಮಗೆ ಮನವಿ ಮಾಡ್ತಾ, ಮುಂದಿನ ಒಂದು ವರ್ಷ ಬಹಳಷ್ಟು ಕಠಿಣ ಹಾದಿ ನಮ್ಮ ಮುಂದೆ ಇದೆ. ಇನ್ನು ಮುಂದೆ ಒಂದು ದಿನನೂ ಬಿಡ್ಲಾರ್ದೇ ಆ ರೀತಿ ಅವಿರತ ಶ್ರಮ ಪಟ್ಬಿಟ್ಟು ಒಂದು ವರ್ಷದಲ್ಲಿ ಒಂದು ಹಂತಕ್ಕೆ ತರೋವರೆಗೂ ನಾನು ಸಂಘಟನೆಯಲ್ಲಿ ಇನ್ನು ಸುಮ್ಮನೆ ಕೂಡಲ್ಲ ಅಂತ ತಮ್ಮ ಮುಂದೆ ಹೇಳ್ತಾ, ಇನ್ನು ನಮ್ಮ ಮಹೇಶ್ವರ್ ಏನಿದ್ದಾರೆ, ನಮ್ಮ ಜಿಲ್ಲಾ ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂದ್ಬಿಟ್ಟು ಅವರಲ್ಲಿ ಪೀಠಿಕೆ ಹಾಕ್ತಾ ನನ್ನಲ್ಲಿರಂಥ ಕೆಲವು ಅನಿಸಿಕೆಗಳು ಹೇಳ್ತಾ, ಇವಾಗ ಕೊನೆಯದಾಗಿ ನಮ್ಮ ಕಲಬುರಗಿ ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಬಹಳಷ್ಟು ಆಕ್ಟಿವ್ ಅಧ್ಯಕ್ಷರು, ಒಬ್ಬ ಕಾರ್ಯಾಧ್ಯಕ್ಷ ಶಿವಕುಮಾರ್ ಅಂತ ಅಲ್ಲಿ ಬಂದಿದ್ದಾರೆ. ಅಧ್ಯಕ್ಷರು ಕರೆದಿರೋದ್ರಿಂದ ಬೇರೆಯವ್ರನ್ನ ಕರೆಯೋದು ಬೇಡ, ಇನ್ನು ಎಲ್ಲರಿಗೂ ಅದೇ ರೀತಿ ಆಗೋದು ಬೇಡ ಅಂತ, ಒಬ್ರಿಗೊಂದು ಒಬ್ರಿಗೊಂದು ಆಗೋದು ಬೇಡ ಅಂದ್ಬಿಟ್ಟು ದಯವಿಟ್ಟು ಕ್ಷಮೆ ಇರಲ್ಲ ಅಂತ ಅವ್ರನ್ನ ಕೇಳ್ತಾ, ಇವತ್ತು ನಾನು ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ತಾಲೂಕು ಅಧ್ಯಕ್ಷರು ಕರೆದಿದ್ದಾರೆ. ಯಾಕಂದ್ರೆ ಅವರಲ್ಲಿ ಹೆಚ್ಚು ಭಾರ ಅವರು ನೊಗ ಹೊರ್ತಾ ಇದ್ದಾರೆ ಈ ರಾಜ್ಯ ಸಮ್ಮೇಳನ. ಏನೇ ಕಷ್ಟ ಆಗಲ್ಲ ಅಂದ್ಬಿಟ್ಟು ಹಗಲಿರುಳು ಶ್ರಮ ಪಟ್ಬಿಟ್ಟು ಇವತ್ತು ನಮ್ಮ ಚೌಡೇಗೌಡರು ಏನಿದಾರಲ್ಲ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅಂಥ ಮಟ್ಟದ ವ್ಯಕ್ತಿ, ಅಂಥ ಮಟ್ಟದಾಗಿ ಬಿಸ್ನೆಸ್ಗಳು ನಡೆಸೋ ನಮ್ಮ ಪತ್ರಿಕೋದ್ಯಮದಲ್ಲಿ ಸ್ವಂತ ಅವ್ರದೇ ಆದಂಥ ಪತ್ರಿಕೆ ಒಂದು. ಕಳೆದ ಎರಡನೇ ಪೂರ್ವಭಾವಿ ಸಭೆ ಅವರಲ್ಲಿ ನಡೆದಾಗೆ ಅಂಥ ಒಂದು ಅಚ್ಚುಕಟ್ಟಾಗಿ ಇವತ್ತು ಯಾವತ್ತೂ ನಾವು ಮಾಡ್ತೀವೋ ಗೊತ್ತಿಲ್ಲ, ಟಗರು ಮರನ ಕೊಯ್ಸಿ ಬೇಕಾದಂಥ ನಾನ್ ವೆಜ್ ಊಟ ಮಾಡಿಸಿ ಅಷ್ಟು ಜನಕ್ಕೆ ಊಟ ಹಾಕಿದಂಥ ಪುಣ್ಯಾತ್ಮ. ಇವತ್ತು ನಾವು ಚಿತ್ರಾನ್ನ ತಿಂತೀವಾ ಇಲ್ಲ ಅಂತ ಸಂಘಟನೆ ಕಟ್ಟಿದಾಗ ನಾನು 1.5 ವರ್ಷದಿಂದ ಕಟ್ಟಿದಾಗ ಕೇವಲ 9 ಜನದ ಮುಖಾಂತರ ನಾನು ಸಂಘಟನೆ ಶುರು ಮಾಡಿದ್ದೆ. ಇವತ್ತು ರಾಜ್ಯಾದ್ಯಂತ 2000 ಮೇಲ್ಪಟ್ಟು ನಮ್ಮ ಸಂಘಟನೆ ಹೋಗ್ತಾ ಇದೆ. ಇವತ್ತು ಕೇವಲ ನೀವೇನು ಇವತ್ತು 100 ಜನ ಬಂದಿದ್ದೀರಲ್ಲ, ನೀವು ಒಬ್ಬೊಬ್ರು ಹತ್ತತ್ತು ಜನ ಸಮ್ಮೇಳನ ಕರ್ಕೊಂಬಂದ್ರೆ 1000 ಜನ ಆಗುತ್ತೆ. ಅದಕ್ಕೂ ಮೀರಿ ಮಾರ್ಚ್ 24 ಏನಿದೆ ಅಂತ ಒಂದು ಸಮ್ಮೇಳನ ಯಶಸ್ವಿ ಆಗ್ತದೆ ಅಂದ್ಬಿಟ್ಟು ನಾನು ಎದೆ ತಟ್ಟಿ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅನೇಕ ಮಂತ್ರಿಗಳು ಬರ್ಬೋದು. ಇವತ್ತು ನಾನು ಸಂತೋಷ್ ಹೆಗಡೆ ಅವ್ರನ್ನ ಯಾಕೆ ಉದ್ಘಾಟನೆಗೆ ಆಯ್ಕೆ ಮಾಡೀನಿ ಅಂತಂದ್ರೆ, ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಅವರು, ಲೋಕಾಯುಕ್ತ ಮುಖ್ಯಸ್ಥರಾದಂಥ ಅವರು, ಇವತ್ತು ಬೇರೆ ಸಣ್ಣ ಪುಟ್ಟ ಅಧಿಕಾರಿಗಳು ನಾವು ನೋಡ್ತೀವಿ ಐಷಾರಾಮಿ ಜೀವನ ಮಾಡ್ತಾ ಅನೇಕ ರೀತಿಯಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಸಂಪಾದಿಸ್ತಾರೆ. ಇವತ್ತು ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ, ನಾವು ಜಗಳೂರು ಸರ್ ಹೋದಂಥ ಸಂದರ್ಭದಲ್ಲಿ ಒಂದೇ ಒಂದು ಅವ್ರದ್ದು ಆಸ್ತಿ ಇರೋದು ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಪ್ಲಾಟ್, ಅಷ್ಟು ಬಿಟ್ಟರೆ ಅವ್ರದ್ದು ಆಸ್ತಿ ಏನಿಲ್ಲ. ಅವ್ರಿಗೆ 2.5 ಲಕ್ಷ ನಿವೃತ್ತಿ ಜೀವನಕ್ಕೆ ಏನ್ ಬರ್ತದೆ ಸರ್, ಅದರಿಂದನೇ ರಾಜ್ಯ ಪೂರ್ತಿ ಯಾರೇ ಕರೆದ್ರು ಒಂದು ಮಾತು ಕೊಟ್ಟರೆ ಯಾವತ್ತೂ ತಪ್ಪಿಲ್ಲ ಅವರು. ಆ ರೀತಿ ಹೋಗಂತ ನಮ್ಮನ್ನ ಅವ್ರ ಮನೆ ಬರ ಮಾಡಿಕೊಂಡು 3 ತಾಸು ತಮ್ಮ ಕಷ್ಟ ಸುಖ ನಮ್ಮ ಜಗಳೂರು ಸಾರ್ ಮುಂದೆ ಹಂಚ್ಕೊಂಡಿದ್ದು ಒಬ್ಬ ಮಹೇಶ್.